ಆಟ ಹಚ್ಚಿರಿ ಇಲ್ಲಿ? ಹಾ, ಬ್ಲ್ಯಾಕ್ ಮೇಲ್ ಮಾಡ್ಕೋತ ಬತ್ತ ಕೊಡ್ತಂತ ಹೇಳಿ ಮಂದಿ ಕಡೆ ಆಟ ಹಚ್ಚಿರಿ ಇಲ್ಲಿ? ಹಾ, ಬ್ಲ್ಯಾಕ್ ಮೇಲ್ ಮಾಡ್ಕೋತ ಬತ್ತ ಕೊಡ್ತಂತ ಹೇಳಿ ಮಂದಿ ಕಡೆ.
ಹಂಗಲ್ರೆ, ಇವ್ರು ಕ್ಯಾಮ್ರಾ ಆನ್ ಇದ್ದಾಗ, ಅಲ್ಲ, ಕ್ಯಾಮ್ರಾ ಆನ್ ಇದ್ದಾಗ ಈ ನಮೂನಿ ಮಾತಾಡ್ತಾರೆ ಇವ್ರ.
ಬ್ಲ್ಯಾಕ್ ಮೇಲ್ ಮಾಡ್ಕೋತ.
ಬ್ಲ್ಯಾಕ್ ಮೇಲ್ ಯಾರು ಮಾಡಿದ್ರು ನಾವು?
ಯಾರು ಬ್ಲ್ಯಾಕ್ ಮೇಲ್ ಮಾಡಿ ಗೊತ್ತೈತೆ ನನಗೆ.
ಯಾರನ್ನ ಮಾಡಿದ್ರು ಬ್ಲ್ಯಾಕ್ ಮೇಲ್ ಹೇಳ್ಬೇಕದನ್ನ. ಇಲ್ಲ ಡೂಪ್ಲಿಕೇಟ್ ಅನ್ನಕ್ಕೆ ಏನ್ರಿ?
ಅಲ್ಲ.
ಒರಿಜಿನಲ್ ಒರಿಜಿನಲ್ ಪತ್ರಕರ್ತದಂದ್ರೆ ಡೂಪ್ಲಿಕೇಟ್ ಅನ್ನಕ್ಕೆ ಏನಿದೆ ನಿಮ್ಮ ಹತ್ರ ಪ್ರೂಫ?
ನಿನಗೆ ಡೂಪ್ಲಿಕೇಟ್ ಪತ್ರಕರ್ತ ನಾನು. ಏನು ಸಮಾಜ ಸುಧಾರಕ? ನಿಂದು ವೇ ಸರಿ ಅಲ್ಲಿಲ್ಲ.
ಅಲ್ಲ, ಮತ್ ನಿಮ್ಮದು ಸರಿ ಐತ್ರಿ?
ನೀ ಬ್ಲ್ಯಾಕ್ ಮೇಲ್ ಮಾಡೋದು ಸರಿ ಅಲ್ಲಿಲ್ಲ.
ನಾ ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿದೇನ್ರಿ?
ನೀ ಯಾರು ಬ್ಲ್ಯಾಕ್ ಮೇಲ್ ಮಾಡಿ ಯಾರು ಎಷ್ಟು ಮಂದಿ ಬ್ಲ್ಯಾಕ್ ಮೇಲ್ ಮಾಡಿಲ್ಲ?
ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡಿದೇನ್ರಿ?
ಎಷ್ಟು ಮಂದಿ ರೊಕ್ಕ ಇಸ್ಕೊಂಡಿಲ್ಲ ನೀ?
ನೀವು ತೋರ್ಸು. ಅದ ಮಾತಾಡ್ರಿ.
ನಾನೇ ಇಸ್ಕೊಟ್ಟ ಒಂದೊಂದು ರೊಕ್ಕ ನಿನಗೆ. ಹಾ.
ಮಾತಾಡ್ರಿ, ಮಾತಾಡ್ರಿ.
ಪಾಪ ತಲಾಟಿಗಳೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಬೇಡ, ರೊಕ್ಕ ಇಸ್ಕೊತಿ.
ಅದ ಈಗ ಮಾತಾಡಲ್ಲ, ಯಾರು ಕೊಟ್ಟಾರು,
ಎಲ್ಲ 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 ಮಾತಾಡ, ರೆಕಾರ್ಡ್ ಮಾಡ್ಕೋ.
ಅದ ಇನ್ ಏನು ಪ್ರೂಫ್ ಕೊಡಕಿರವೆಲ್ಲ, ಯಾರು ತಲಾಟಿ ಕೊಟ್ಟಾರ, ಏನ್ ಕೊಟ್ಟಾರ ಎಲ್ಲ ಕೊಡಕಿರ.
ಕೊಡ್ತಿಲ್ಲ.
ಇದನ್ನ ಸುದ್ದಿ ಹಾಕ್ತಾನ, ಅದನ್ನೆಲ್ಲ ಕೊಡಕಿರ.
ಹಾಕ್ ಹಾಕ್ ಸುದ್ದಿ.
ಗೋಕಾಕ್ ಕಂದಾಯ ನಿರೀಕ್ಷಕ ಶಿವಾನಂದ್ ಹಿರೇಮಠಗೆ ಸಂಯುಕ್ತ ಟೈಮ್ಸ್ನಿಂದ ಸವಾಲು. ನೀನು ಮಾಡಿರುವ ಆರೋಪಗಳನ್ನು ಸಾಬೀತುಪಡಿಸುವ ತಾಕತ್ತು ನಿನಗಿದೆಯಾ ಕಂದಾಯ ನಿರೀಕ್ಷಕ ಶಿವಾನಂದ್ ಹಿರೇಮಠ್? ನಾನೊಬ್ಬ ಡೂಪ್ಲಿಕೇಟ್ ಪತ್ರಕರ್ತ ಅಂತ ದಮ್ಮಿದ್ರೆ ನಿನ್ನಿಂದ ಪ್ರೂವ್ ಮಾಡೋಕ್ಕಾಗತ್ತಾ? ನಾನು ಯಾವ ತಲಾಟಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದೇನೆ ಅನ್ನೋದನ್ನು ನಿನ್ನಿಂದ ಪ್ರೂವ್ ಮಾಡೋಕ್ಕಾಗತ್ತಾ? ನೀನು ಮಾಡಿರುವ ಎಲ್ಲ ಆರೋಪಗಳನ್ನು ಪ್ರೂವ್ ಮಾಡೋದಾದರೆ ನಿನಗೆ ನನ್ನ ಬಹಿರಂಗ ಸವಾಲು.